Hello friends, food recipe ಚಾನಲ್ಗೆ ಸ್ವಾಗತ. ಇವತ್ತು ನಿಮಗೆ ಬೆಂಡಿ ಫ್ರೈ ಹೆಂಗೆ ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ಬೆಂಡಿ ತೊಗೊಂಡು ಫಸ್ಟ್ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಬೇಕು. ಆಮೇಲೆ ಒಂದು ಆನಿಯನ್ ತೊಗೋಬೇಕು, ಆಮೇಲೆ ಒಂದು ಬೆಳ್ಳುಳ್ಳಿ ತೊಗೋಬೇಕು, ಆಮೇಲೆ ಟೊಮೊಟೊ ತೊಗೋಬೇಕು. ಆಮೇಲೆ ಟೊಮೊಟೊ ತೊಗೊಂಡು ಆಮೇಲೆ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ನಿಮ್ಮ ಖಾರಕ್ಕೆ ಎಷ್ಟು ಬೇಕು ಟೇಸ್ಟಿಗೆ ಅಷ್ಟು ಮಾತ್ರ ತೊಗೊಳ್ಳಿ, ನಾಲ್ಕು ಐದು ತೊಗೊಳ್ಳಿ ಅಷ್ಟೇ ಸಾಕು. ತೊಗೊಂಡು ಚಿಕ್ಕ ಚಿಕ್ಕದಾಗಿ ಎಲ್ಲನೂ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ಕೊತ್ತಂಬರಿ ಧರ್ಮ ಧನಿಯಾ ಸೊಪ್ಪು ತಗೊಳ್ಳಿ, ಧನಿಯಾ ಸೊಪ್ಪು, ಆಮೇಲೆ ಕಡಿಪತ್ತ, ಆಮೇಲೆ ಈರುಳ್ಳಿ ಎಲ್ಲ ಚಿಕ್ಕ ಚಿಕ್ಕದಾಗಿ ಹಚ್ಕೊಂಡು ಇಟ್ಕೊಂಬಿಡಿ ಒಂದು ಪ್ಲೇಟಲ್ಲಿ ನೀಟಾಗಿ ಇಟ್ಕೊಂಡ್ಬಿಟ್ಟು. ಆಮೇಲೆ ನಿಮಗೆ ಟೊಮೊಟೊ ಎಷ್ಟು ಬೇಕೋ ಅಷ್ಟು ಮಾತ್ರ ತಗೊಳ್ಳಿ. ನಿಮಗೆ ಸ್ವಲ್ಪ ಜಾಸ್ತಿ ಹುಳಿ ಇದ್ದರೆ ಚೆನ್ನಾಗಿ ಟೇಸ್ಟ್ ಬರೋಲ್ಲ. ಆಮೇಲೆ ಇದು ಎಣ್ಣೆ ಹಾಕ್ಕೊಂಡು ಪಾತ್ರೆಯಲ್ಲಿ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಫಸ್ಟ್ ಫುಲ್ಲು ಲೈಟಾಗಿ ಬ್ಲಾಕ್ ಥರ ಆಗಬೇಕು ಅದು, ಈ ಥರ ಬ್ಲಾಕ್ ಬ್ಲಾಕ್ ಲೈಟಾಗಿ ಆಗಬೇಕು. ಬ್ಲಾಕಾಗಿ ಎಣ್ಣೆಯಲ್ಲಿ ಜೀರಿಗೆ ಸಾಸಿವೆ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಈರುಳ್ಳಿ, ಜೀರಿಗೆ, ಸಾಸಿವೆ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಮಾಡಿಬಿಟ್ಟು ಆಮೇಲೆ ತಿರ್ಗಾ ಚೆನ್ನಾಗಿ ಬ್ರೌನ್ ಕಲರ್, ಲೈಟಾಗಿ ಬ್ರೌನ್ ಆಗಬೇಕು ಅದು. ಅಷ್ಟೊಂದು ಬ್ರೌನ್ ಬೇಡ, ಲೈಟಾಗಿ ಆಗಬೇಕು. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಸ್ವಲ್ಪ ಇನ್ನೊಂದು ಚೂರು ಫ್ರೈ ಮಾಡಿ. ಫ್ರೈ ಮಾಡಾದಮೇಲೆ ಆಮೇಲೆ ನಾವು ಕಟ್ ಮಾಡ್ಕೊಂಡಿರೋದೆಲ್ಲ ಇದು ಬೆಂಡೆಕಾಯಿ, ಟಮ ಟೊಮೊಟೊ ಇದೆಯಲ್ಲ, ಟೊಮೊಟೊ ಕಟ್ ಮಾಡಿರೋದೆಲ್ಲ ಫುಲ್ ಹಾಕಬೇಕು. ಫುಲ್ ಹಾಕಿ ಟೊಮೊಟೊ ಫುಲ್ ಫ್ರೈ ಆಗಬೇಕು, ಚೆನ್ನಾಗಿರುತ್ತೆ ನೋಡಿ. ಅಂದರೆ ಒಂದು ಎರಡು ಟೊಮೊಟೊ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಜಾಸ್ತಿ ಟೊಮೊಟೊ ಹಾಕ್ಕೊಂಡ್ರೆ ಒಂಥರ ಹುಳಿ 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 ಬೆಂಡೆ ಬೆಂಡೆ ಫ್ರೈಯಲ್ಲಿ ಹುಳಿ ಹುಳಿ ಇದ್ದರೆ ಅಷ್ಟು ಟೇಸ್ಟ್ ಬರೋಲ್ಲ. ಲೈಟಾಗಿ ಇದು ಹುಳಿ ಇರಬೇಕು, ಟೊಮೊಟೊ ಅಷ್ಟೊಂದು ಜಾಸ್ತಿ ಹಾಕ್ಬಾರ್ದು. ಲೈಟಾಗಿ ಈ ಥರ ಫ್ರೈ ಮಾಡ್ಕೊಂಡಾದ್ಮೇಲೆ ಆಮೇಲೆ ಬೆಂಡೆಕಾಯಿ ಕಟ್ ಮಾಡಿರೋದನ್ನ ಫ್ರೈ ಮಾಡ್ಕೊಂಡು ಇಟ್ಕೊಂಡಿರ್ತೀವಲ್ಲ, ಅದು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಬಿಡಿ. ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಚೆನ್ನಾಗಿ ಕಲಿಸ್ಬಿಟ್ಟು ನಿಮಗೆ ಲೈಟಾಗಿ ಫುಲ್ಲು ಫ್ರೈ ಥರನೇ ಇರಬೇಕು ಅಂದರೆ ಫ್ರೈ ಮಾಡ್ಕೋಬೇಕು. ನೀರು ಹಾಕಂಗಿಲ್ಲ ಏನು ಒಂಚೂರು. ನಿಮ್ಗೆ ಏನಾದ್ರು ನೀರು ಸ್ವಲ್ಪ ಲೈಟಾಗಿ ಗ್ರೇವಿ ಥರ ಇರಲಿ ಅಂತಂದರೆ ಒಂಚೂರು ನೀರು ಹಾಕೋಬೇಕು. ಎಲ್ಲ ಮಸಾಲೆ ಎಲ್ಲ ಹಾಕಾದ್ಮೇಲೆ ಬೆಳ್ಳುಳ್ಳಿ, ಇದು ಅರಿಶಿಣ ಪೌಡ್ರು ಒಂದು ಟೇಬಲ್ ಸ್ಪೂನ್ ಚಿಕ್ಕ ಅರ್ಧ, ಆಮೇಲೆ ಖಾರ ಪುಡಿ, ಆಮೇಲೆ ಒಂದು ಟೇಬಲ್ ಸ್ಪೂನು ಉಪ್ಪು. ಉಪ್ಪು ನಿಮಗೆ ರುಚಿ ತಕ್ಕಂತೆ ಹಾಕ್ಕೊಳ್ಳಿ. ಆಮೇಲೆ ಖಾರ ಪುಡಿ, ಆಮೇಲೆ ಧನಿಯಾ ಪೌಡ್ರು ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಐದರಿಂದ ಆರು ನಿಮಿಷ ಚೆನ್ನಾಗಿ ಫ್ರೈ ಆಗಬೇಕು. ಮುಚ್ಚಿಬಿಡ್ಬೇಕು ಅದನ್ನು. ಚೆನ್ನಾಗಿ ಮಸಾಲೆ ಎಲ್ಲ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಚೆನ್ನಾಗಿ ಮುಚ್ಚಿಬಿಡಬೇಕು. ಮುಚ್ಚಿಬಿಟ್ಟಾದ್ಮೇಲೆ ಒಂದು ಐದರಿಂದ ಆರು ನಿಮಿಷ ಚೆನ್ನಾಗಿ ಎಲ್ಲ ಚೆನ್ನಾಗಿ ಬೇಯುತ್ತೆ, ಮಸಾಲೆ ಎಲ್ಲ ಬೇಯುತ್ತೆ. ಬೇಯಾದ್ಮೇಲೆ ನೀಟಾಗಿ ಟೇಸ್ಟ್ ನೋಡಬೇಕು. ಟೇಸ್ಟ್ ನೋಡಿ ನಿಮ್ಗೆ ಇನ್ನೊಂದು ಚೂರು ಏನೋ ಉಪ್ಪು ಬೇಕಂದರೆ ಉಪ್ಪು ಹಾಕ್ಕೊಂಡ್ಬಿಡ್ಬೇಕು. ಓಕೆ ಫ್ರೆಂಡ್ಸ್, ಆಯ್ತು ರೆಡಿ. ಬೆಂಡೆಕಾಯಿ ಪಲ್ಯ ಹೆಂಗೆ ಮಾಡ್ಬೇಕು ಅಂತ ಹೇಳ್ಕೊಟ್ಟಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಗೆ ಈ ವಿಡಿಯೋ.